ಯಾವುದೇ ಮಟೀರಿಯಲ್ಲು ಕಳಪೆ ಗುಣಮಟ್ಟದ ಬಂದರೆ ಅದನ್ನು ನಿರ್ದಾಕ್ಷಿಣ್ಯವಾಗಿ ರಿಜೆಕ್ಟ್ ಮಾಡಿ ಅಂತ ನಾನು ಎಲ್ಲ ಕಡೆ ಡೈರೆಕ್ಷನ್ ಕೊಡ್ತೇನೆ.
ಆಮೇಲೆ ಸಾರ್ವಜನಿಕ ವಲಯದಲ್ಲಿ ಒಂದು ಸ್ವಲ್ಪ ಸಾರ್ವಜನಿಕರ ಆ, ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ಆದಾಗ ರೀ, ಬೆಲ್ಲ, ಕಪ್ಪು ಬೆಲ್ಲ ಬರ್ತಾ ಇದೆ, ಕ್ವಾಲಿಟಿ ಇಲ್ಲ. ಆಮೇಲೆ ಅಕ್ಕಿಯಲ್ಲಿ ಹುಳ ಬರ್ತೈತಿ, ಬೇಳೆಯಲ್ಲಿ ಹುಳ ಐತಿ, ಸ್ವಲ್ಪ ಕಂಪ್ಲೇಂಟ್ಸ್ ಅದಾವೆ. ಅದ್ರ ಬಗ್ಗೆ ಏನಾದ್ರು ಹೇಳಕ್ಕೆ?
ಆ ಒಂದು ಅಂಗನವಾಡಿಯ ಏನು ಸೂಪರ್ವೈಸರ್ ಇದ್ದಾರೆ, ಸಿ ಡಿ ಪಿ ಒಗಳಿದ್ದಾರೆ, ಅವ್ರಿಗೆ ಖಂಡಿತವಾಗ್ಲೂ ಕಠಿಣ ಶಿಕ್ಷೆನ ಕೊಡ್ತೀನಿ. ಇದು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದೀನಿ ನಾನು. ನನ್ನ ಮೊನ್ನೆ ನಾನು ನಮ್ಮ ಡಿ ಡಿಗಳ ಒಂದು ಮೀಟಿಂಗ್ ಮಾಡಿದೆ, ರಿವ್ಯೂ ಮೀಟಿಂಗ್ ಮಾಡಿದೆ. ಇಲಾಖೆ ಮೀಟಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ಅಂಗನವಾಡಿಯಲ್ಲಿ ಈ ರೀತಿ ಆದರೆ ಡಿ ಡಿಗಳನ್ನು ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಆ ರೀತಿ ತಮ್ಮ ಗಮನಕ್ಕೂ ಬಂದರೂ ಕೂಡ ಅದನ್ನು ನನಗೆ ಕಳಿಸು.
ಈಗ ನೀವು ನಮ್ಮ ಜಿಲ್ಲಾದವರೇ, ಈ ಒಂದು ಇಲಾಖೆಯ ಸಚಿವರಿದ್ದೀರಿ. ಮತ್ತು ನಮ್ಮ ತಾಲೂಕಿಗೆ ನೂತನ ತಾಲೂಕು ಆಗೈತ್ರಿ ಯರಗಟ್ಟಿ. ಇದ್ರ ಬಗ್ಗೆ ಒಂದು ಸಪ್ರೇಟಾಗಿ ಸಿ ಡಿ ಪಿ ಒಂದು ಕಚೇರಿ ಆಗ್ಬೇಕಂತೇಳಿ ಈ ಒಂದು ಈ ಭಾಗದ ಜನರ ಅಪೇಕ್ಷೆ ಐತ್ರಿ. ಇದ್ರ ಬಗ್ಗೆ ತಾವೇನು?
ನೋಡಿ, ನಾನು ಯಾವತ್ತಿದ್ರೂ ಪಾಸಿಟಿವ್ ಆಗಿ ಥಿಂಕ್ ಮಾಡೋಳು, ನಕಾರಾತ್ಮಕವಾಗಿ ಅಲ್ಲ. ಬೆಳಗಾವಿನಲ್ಲಿನೇ ಸಿ ಡಿ ಪಿ ಒ ಕಚೇರಿ ಇಲ್ಲ.
ಹಾಂ.
ನಮ್ಮ ಖಾತೆ ಬಹಳಷ್ಟು ಬಡವರ ಖಾತೆ. ಈಗ ಗೃಹಲಕ್ಷ್ಮಿ ಬಂದ ಮೇಲೆ ನಾವು ಈಗಲೂ ಕೂಡ ಮನೆ ಮನೆಗೆ ದುಡ್ಡನ್ನ ಕಳಿಸ್ತಾ ಇದ್ದೀವಿ ನಮ್ಮ ಖಾತೆಯಿಂದ.
ಹಾಂ. ಹಾಂ.
ಈಗ ಒಂಚೂರು ಮಹಿಳಾ ಮಕ್ಕಳ ಕಲ್ಯಾಣ ಖಾತೆಯನ್ನು ನೋಡ್ತಾ ಇದ್ದೀವಿ. ಸೊ ಮುಂಬರುವಂಥ ದಿನದಲ್ಲಿ ಬಜೆಟ್ನಲ್ಲಿ ಸೇರಿಸಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕೋರಿಕೆಯನ್ನು ಮಾಡ್ತೀವಿ.
ಹೌದಾ? ಮತ್ತೇನು ಮಹಿಳೆಯರ ಒಂದು ಕೊರಗೆ ಏನೈತ್ರಿ ಮೇಡಮ್, ಎಲೆಕ್ಷನ್ ಮುಂಚೆ ನಮಗೆಲ್ಲ ಅಕೌಂಟಿಗೆ ದುಡ್ಡು ಬಂತು. ಈಗ ಸ್ವಲ್ಪ ವಿಳಂಬ ಆಗತ್ತೆ ಅಂತ ಬ್ಯಾಂಕಿಗೆ ಅಲೆದಾಡುವಂಥದ್ದು ಪರಿಸ್ಥಿತಿ ನಾವು ನೋಡ್ತಿದ್ದೀವಿ.
ಆ ರೀತಿ ಏನೂ ಇಲ್ಲ, ಇಲ್ಲ, ಆ ರೀತಿ ಏನೂ ಇಲ್ಲ.
ಅದಕ್ಕೆ ಅದು ಶೀಘ್ರ ಬಿಡುಗಡೆ ಮಾಡೋ ವ್ಯವಸ್ಥೆಯನ್ನು ಮಾಡ್ತೀವಿ.
ಎಲ್ಲ ಕಡೆ ಶೀಘ್ರದಲ್ಲಿ ಆಲ್ರೆಡಿ ಬಿಡುಗಡೆನೇ ಆಗಿದೆ. ನೀವು ಚೆಕ್ ಮಾಡಿ.
ಆಯ್ತು.
Thank you.